ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು. ಹತ್ತು ವರ್ಷಗಳಲ್ಲಿ ಪ್ರಬಲ ಪ್ರತಿಪಕ್ಷವೇ ಇರಲಿಲ್ಲ: ಮೋದಿ ಬೇಸರ. ಪ್ರತಿಪಕ್ಷ ಬಲವಾಗಿದ್ದರೆ ಸರಕಾರದ ಸರ್ಕಾರ ಸರಿಯಾದ ದಾರಿಯಲ್ಲಿ ಸಾಗುತ್ತಿರುವಂತೆ ನಿಗಾ ಇಡುತ್ತದೆ ಎಂದು ಪ್ರಧಾನಿ ಸಂದರ್ಶನ. ಹತ್ತು ವರ್ಷ ಆಡಳಿತದಲ್ಲಿ ಬಲವಾದ ವಿರೋಧ ಪಕ್ಷ ಇರದಿರುವುದು ನನ್ನ ಮನಸ್ಸಿಗೆ ನೋವುಂಟು ಮಾಡಿದೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಅಸಮಾಧಾನ ವ್ಯಕ್ತಪಡಿಸಿದರು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ತಮ್ಮ ನೇತೃತ್ವದ ಸರ್ಕಾರಕ್ಕೆ ಬಲಿಷ್ಠ ವಿರೋಧ ಪಕ್ಷದ ಕೊರತೆ ಇತ್ತು ಎಂದಿದ್ದಾರೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಗೆ ಸವಾಲು ಹಾಕಲು ಸಾಧ್ಯವಿಲ್ಲ ಎಂದು ಪರೋಕ್ಷವಾಗಿ ಹೇಳಿದರು. ಪ್ರಧಾನಿ ಮೋದಿ ಸಿಎನ್ಎನ್ ನ್ಯೂಸ್ ಹದಿನೆಂಟಕ್ಕೆ ವಿಶೇಷ ಸಂದರ್ಶನ ನೀಡಿದರು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರಕ್ಕೆ ಬಲಿಷ್ಠ ಪ್ರತಿಪಕ್ಷದ ಕೊರತೆ ಕಾಣಿಸಿತ್ತು. ಪ್ರಜಾಪ್ರಭುತ್ವ ದೇಶದಲ್ಲಿ ಸರ್ಕಾರಕ್ಕೆ ಎದುರಾಗಿ ಸಮರ್ಥವಾದ ಪ್ರತಿಪಕ್ಷ ಇರುವುದು ಬಹಳ ಮುಖ್ಯ. ಪ್ರತಿಪಕ್ಷ ಪ್ರಬಲವಾಗದಿದ್ದರೆ ಅದು ಸರ್ಕಾರವನ್ನು ಸರಿಯಾದ ದಾರಿಯಲ್ಲಿ ಸಾಗುವಂತೆ ಮಾಡಲು ಸದಾ ನಿಗಾ ಇಡುತ್ತದೆ. ಪ್ರಜಾಪ್ರಭುತ್ವದ ಆರೋಗ್ಯದ ದೃಷ್ಟಿಯಿಂದ ಬಲಿಷ್ಠ ಪ್ರತಿಪಕ್ಷ ಇರುವುದು ಬಹಳ ಅವಶ್ಯ ಎಂದರು. ಒಂದು ಪ್ರತಿಪಕ್ಷವಾಗಿ ಕಾಂಗ್ರೆಸ್ನಿಂದ ಯಾವುದೇ ಸಕಾರಾತ್ಮಕ ಕೊಡುಗೆ ಸಿಕ್ಕಿಲ್ಲ. ಕಾಂಗ್ರೆಸ್ ಅರವತ್ತು ವರ್ಷಗಳ ಕಾಲ ದೇಶದ ಸರ್ಕಾರ ರಚಿಸಿ ಆಡಳಿತ ನಡೆಸಿ ಬಹಳ ಅನುಮಾನ ಅನುಭವ ಪಡೆದಿದೆ. ಹಾಗಾಗಿ ನಾನು ಪ್ರಧಾನಿಯಾಗಿ ಆಡಳಿತ ನಡೆಸುವಾಗ ಆ ಪಕ್ಷದ ಸಲಹೆ ಕೇಳಬಹುದೆಂದು ನಾನು ಭಾವಿಸಿದ್ದೆ. ಹಿರಿಯ ನಾಯಕ ಪ್ರಣಬ್ ಮುಖರ್ಜಿ ಅವರು ಇರುವವರೆಗೂ ತಮ್ಮ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದರು. ಆದ್ದರಿಂದ ನಾನು ಬಹಳ ಪ್ರಯೋಜನ ಪಡೆದೆ. ಆದರೆ ಕಾಂಗ್ರೆಸ್ ಪಕ್ಷ ನನ್ನ ಆಡಳಿತ ಕಾಲದಲ್ಲಿ ಯಾವುದೇ ಪ್ರಯೋಜನವಾಗಲಿಲ್ಲ. ದೀರ್ಘಾವಧಿ ಅಧಿಕಾರ ನಡೆಸಿದ ಪಕ್ಷದಿಂದ ಆಡಳಿತ ವಿಚಾರದಲ್ಲಿ ರಚನಾತ್ಮಕ ಸಲಹೆಗಳು ಬರಲಿಲ್ಲ. ನನ್ನದೇ ಪಕ್ಷದ ಹಿರಿಯ ಸಹೋದ್ಯೋಗಿಗಳಿಂದ ಆಡಳಿತಕ್ಕೆ ಸಲಹೆ ಪಡೆದಿದ್ದೇನೆ ಅಷ್ಟೇ ಎಂದು ಮೋದಿ ಹೇಳಿದರು. ನಮ್ಮ ಸರ್ಕಾರ ದೇಶದ ಹಿತಾಸಕ್ತಿಗೆ ಉತ್ತಮ ನಿರ್ಧಾರವನ್ನು ತೆಗೆದುಕೊಂಡಾಗಲೂ ಕಾಂಗ್ರೆಸ್ ಪಕ್ಷದವರು ರಾಜಕೀಯ ಲಾಭಕ್ಕಾಗಿ ಸುಖಾಸುಮ್ಮನೆ ವಿರೋಧಿಸಿದರು. ಆದರೆ ಈ ನಿರ್ಧಾರಗಳಲ್ಲಿ ಕೆಲವು ಈ ಹಿಂದೆ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯ ಭಾಗವಾಗಿದ್ದವು. ನಮ್ಮ ಸರ್ಕಾರ ಅದನ್ನೇ ಜಾರಿಗೆ ತರಲು ಯತ್ನಿಸಿದರೆ ಕಾಂಗ್ರೆಸ್ನವರು ಕೇವಲ ರಾಜಕೀಯ ಲಾಭಕ್ಕಾಗಿ ವಿರೋಧಿಸಿದರು ಎಂದು ಮೋದಿ ಅಸಮಾಧಾನ ವ್ಯಕ್ತಪಡಿಸಿದರು. ಉತ್ತಮ ಪ್ರತಿಪಕ್ಷ ಇಲ್ಲದ್ದೇ ನೋವು. ನನ್ನ ರಾಜಕೀಯ ಜೀವನದಲ್ಲಿ ಒಂದು ವಿಶಿಷ್ಟ ವಿಷಯ ತಪ್ಪಿ ಹೋಗಿದೆ. ಅದು ಉತ್ತಮ ಪ್ರತಿಪಕ್ಷದ ಹಾಜರಿ ಎಂದು ಪ್ರಧಾನಿ ನರೇಂದ್ರ ಮೋದಿ ವಿಷಾದಿಸಿದರು. ನಾನು ಗುಜರಾತ್ ಸಿಎಂ ಆಗಿದ್ದಾಗ ಇದ್ದ ಪ್ರತಿಪಕ್ಷ ಚೆನ್ನಾಗಿತ್ತು. ಆದರೀಗ ಆ ಸ್ಥಿತಿ ಇಲ್ಲ. ಇದುವೇ ನೋವಿನ ಸಂಗತಿ ಎಂದು ಮೋದಿ ಬೇಸರ ಹೊರಹಾಕಿದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.